ಇವತ್ತು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ವಿಶ್ವಜ್ಞಾನಿ ಸೇವಾ ಟ್ರಸ್ಟ್ ಮತ್ತು ಮಾದಿಗ ಒಳ ಮೀಸಲಾತಿ ಹೋರಾಟ ಸಮಿತಿ ಮೂರು ಕೂಡ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಈ ಒಂದು ಗೋಷ್ಠಿಯಲ್ಲಿ ನಮ್ಮ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕರಾದಂತಹ ನಂಜುಂಡ ಮೌಡಿ ಅವರಿದ್ದಾರೆ, ಮಾದಿಗ ಒಳ ಮೀಸಲಾತಿ ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷರಾದಂತಹ ಪಾಪಯ್ಯ ಅವರಿದ್ದಾರೆ, ಹಾಗೆ ಸಫಾಯಿ ಕರ್ಮಚಾರಿ ಜಾಗೃತಿ ಸಮಿತಿಯ ಸದಸ್ಯರಾದಂತಹ ಪಾಪಮ್ಮ ಅವರಿದ್ದಾರೆ, ಮತ್ತೆ ಸಂಘಟನೆಯ ಕರ್ಪ ಅವರು, ಸುಲೋಚನಾ, ಮತ್ತೆ ವಿಶ್ವಜ್ಞಾನಿ ಸೇವಾ ಟ್ರಸ್ಟ್ನ ನಿರ್ದೇಶಕರಾದಂತಹ ಬಾಲರಾಜರವರು, ಮತ್ತೆ ನಮ್ಮ ಗಣೇಶ್ ಅವರು, SST ಜಾಗೃತಿ ಸಮಿತಿಯ ಸದಸ್ಯರು ಗಣೇಶ್ ಅವರು, ಎಲ್ಲರೂ ಕೂಡ ಈ ಒಂದು ಸಭೆಯಲ್ಲಿ ಹಾಜರಿದ್ದಾರೆ. ನಮ್ಮ ಮಂಡ್ಯ ಜಿಲ್ಲಾ ಸಂಘಟನಾ ಸಂಚಾಲಕರಾದಂತಹ ವಿಜಯ್ ಕುಮಾರ್ ಅವರು, ದಲಿತ ಸಂಘರ್ಷ ಸಮಿತಿ. ಆತ್ಮೀಯ ಬಂಧುಗಳೇ, ಇವತ್ತು ಕರೆದಿರ್ತಕ್ಕಂಥ ಪತ್ರಿಕಾಗೋಷ್ಠಿಯ ಉದ್ದೇಶ ಏನು ಅಂತಂದ್ರೆ, ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಜಾತಿ ಸಮೀಕ್ಷೆ, ಅದರಲ್ಲೂ ಕೂಡ ಪರಿಶಿಷ್ಟ ಜಾತಿಯ ಒಳ ಜಾತಿ ಸಮೀಕ್ಷೆಯನ್ನ ಮಾಡ್ತಾ ಇದ್ದಾರೆ. 5ರಿಂದ 17ರ ತನಕ ನಿರಂತರವಾಗಿ ಈ ಒಂದು ಜಾತಿ ಸಮೀಕ್ಷೆ ನಡೀತಾ ಇದೆ. ಇದು ವಿಶೇಷವಾದಂತಹ ಕಾರ್ಯಕ್ರಮ. ಇದನ್ನ ನಾವೆಲ್ಲರೂ ಕೂಡ ತುಂಬು ಹೃದಯದಿಂದ ಸ್ವಾಗತಿಸ್ತೀವಿ. ಆದ್ರೆ ಇದನ್ನ ಜಾರಿ ತರೋ ನಿಟ್ಟಿನಲ್ಲಿ ಏನು 5ನೇ ತಾರೀಕಿಂದ 17ನೇ ತಾರೀಕು ತನಕ ಪ್ರತಿ ಮನೆ ಮನೆ ಸರ್ವೆ ಮಾಡ್ತಾ ಇದೀವಿ ಅಂತ ಹೇಳಿ ಆದೇಶ ಮಾಡಿದರು. ಈ ಮನೆ ಸರ್ವೆ ಮಾಡೋ ಸಂದರ್ಭದಲ್ಲಿ ಒಂದಷ್ಟು ಸರ್ವರ್ ಡೌನ್ ಅಂತ ಹೇಳಿ ಈಗಾಗಲೇ 9ನೇ ತಾರೀಕು ಬಂದಿದೀವಿ, 4 ದಿನ ಕಳೆದಿದೆ. ಆದ್ರೆ ಇನ್ನೂ ಕೂಡ ಮನೆಗಳಿಗೆ ಹೋಗ್ತಕ್ಕಂಥ ಕೆಲಸಗಳಾಗಿಲ್ಲ. ಏನಾದ್ರೂ ಕೇಳಿದ್ರೆ ಸರ್ ಸರ್ವರ್ ಡೌನ್ ಇದೆ, ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಕೆಲವು ಹಳ್ಳಿಗಳಿಂದನೂ ಕೂಡ ದೂರುಗಳು ಬಂದಿದೆ. ಈ ತರ ಇರೋದು ಕೊಟ್ಟಿರೋದು 15 ದಿನ ಟೈಮ್ ಅಲ್ಲಿ ಇವರು ಆದ್ರೆ 5 ದಿನ ಸುಮ್ಮನೆ ವ್ಯರ್ಥ ಮಾಡಿದ್ದಾರೆ. ಹೀಗೆ ಕಂಟಿನ್ಯೂ ಆದ್ರೆ ಪರಿಪೂರ್ಣವಾದಂತ ಒಂದು ಮಾಹಿತಿನ ಕಲೆಕ್ಟ್ ಮಾಡ್ಲಿಕ್ಕೆ ತೊಂದರೆ ಆಗುತ್ತೆ. ಆ ಕಾರಣಕ್ಕೆ ನಾವು ಒತ್ತಾಯ ಮಾಡೋದೇನಪ್ಪಾ ಅಂದ್ರೆ, ಇವತ್ತೇನು ಸರ್ವರ್ ಡೌನ್ ಅಂತೇಳಿ ತಾಂತ್ರಿಕ ಕಾರಣಗಳನ್ನ ಹೇಳ್ತಾ ಇದ್ದಾರೆ ನಮ್ಮ ಶಾಲಾ ಶಿಕ್ಷಕರು, ಅದೆಲ್ಲನೂ ಕೂಡ ತುರ್ತಾಗಿ ಸರಿಪಡಿಸಬೇಕು. ಮತ್ತೆ ಈಗೇನು ಸಮಯ ವ್ಯರ್ಥ ಆಗಿದೆ ಈ 4-5 ದಿನಗಳು, ಆ 5 ದಿನಗಳು ಪರಿಪೂರ್ಣವಾಗಿ ಸಮೀಕ್ಷೆ ಆಗೋ ತನಕ ಯಾವುದೇ ಕಾರಣಕ್ಕೂ ಕೂಡ ಕಾಲ ನಿಗದಿಯನ್ನ ಅಲ್ಲಿಗೆ ನಿಗದಿಗೊಳಿಸ್ತೇನೆ. ಹೆಚ್ಚುವರಿ ಸಮಯವನ್ನ ಕೊಟ್ಟು 100% ಸಮೀಕ್ಷೆ ಆಗ್ಲಿಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಮತ್ತೆ ಸರ್ಕಾರ ಸೂಕ್ತ ಕ್ರಮವನ್ನ ತಗೋಬೇಕು ಅಂತೇಳಿ ಈ ಮೂಲಕ ಒತ್ತಾಯವನ್ನ ಮಾಡ್ತಾ ಇದ್ದೇವೆ.